ಅರಣ್ಯ ಇದರಲ್ಲಿ ಈ ಗುಡ್ಡಗಾಡು ಈ ಮರಗಳು ನಾಗೂರು ಮರ ಅಂತ ಹೇಳ್ತೀವಿ. ಇದು ಜಾಸ್ತಿ ಹೂವು ಬಿಟ್ಟು ಗಾಳಿಗೆಲ್ಲ ಹಾರಿ ಜಾಸ್ತಿ ಕಾಡನ್ನು ಉತ್ಪತ್ತಿ ಮಾಡೋದು ಈ ನಾಗ ಮರ, ನಾಗರ ಮರ ಅಂತ ಹೇಳ್ತೀವಿ ನಾವು.
ಆಚೆ ಕಡೆ ಏನು ಕಾಣ್ತಾ ಇಲ್ಲ ನಮಗೆ, ಈ ಜಾಗ ಬಿಟ್ಟು ಏನು ಕಾಣ್ತಾ ಇಲ್ಲ.
ಸಂಪಿಗೆ ಮರ
ಆಕ್ಚುಲಿ ಫುಲ್ ಎಲ್ಲ ಕಂಡಿದ್ರೆ ಬಹಳ ಚೆನ್ನಾಗಿ ಕಾಣ್ತಾ ಇತ್ತು. ಪರಿಸರ ಹೆಂಗಿದೆ ಅಂತ ಎಲ್ಲ ಗೊತ್ತಾಗ್ತಿತ್ತು, ಗುಡ್ಡಗಳು ಮತ್ತೆ ಬೆಟ್ಟಗಳು, ರಸ್ತೆಗಳು ಎಲ್ಲ ಕಾಣ್ತಾ ಇತ್ತು, ಬಟ್ ಕಾಣ್ತಾ ಇಲ್ಲ. ಇದು ಟಾಪ್, ಆಲ್ಮೋಸ್ಟ್ ಟಾಪಿಗೆ ಬಂದಿದೀವಿ. ಸೊ ನಮ್ಮ ಬಂಕೇಳಿ ಸುಂದೇಶ್ ಇಲ್ಲಿದ್ದಾರೆ. ಸೊ ನೋಡಿ,
ಟ್ರೆಕ್ ಮಾಡಿಕೊಂಡು ಕೊನೆಗೆ ನಾವು ಬಾಳೆಗುಡ್ಡ ಪೀಕನ್ನು ತಲುಪಿದ್ದೀವಿ. ತುಂಬಾ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿ ಈ ವಾತಾವರಣ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರು ಒಂದಲ್ಲ ಒಂದು ದಿನ ಇಲ್ಲಿಗೆ ಬರುವಂತ ಜಾಗ ಇದು. ಮುಂದಿನ.
ಬೇಕಾದ ಔಷಧಿನ I mean Dettol ತೊಗೊಂಬಂದ್ಬಿಟ್ರೆ ಜಿಗಣೆಗಳ ಬೇಗ ಸತ್ತೋಗ್ಬಿಡುತ್ತೆ. ಹಾಗಾಗಿ ನಿಮ್ಗೆ ಎಲ್ಲೂ ಜಿಗಣೆ ಮೈ ಮೇಲೆ ಹತ್ತಲ್ಲ. ಆವಾಗಲೇ ನಿಮ್ಗೆ ತೋರಿಸ್ತೆ ಕಾಲಲ್ಲಿ ರಕ್ತನ ಇವ್ರ ಕಾಲಿಗೆ ಕಚ್ಚಿದ್ದದು. ಸೊ ನಲವತ್ತೈದು ವರ್ಷದಿಂದ ಈ ಈ ಬಸ್ ಸ್ಟ್ಯಾಂಡ್ ಹೀಗೆ ಇದೆ. So
ಖುಷಿ ಆಯಿತು. ಇದು ಫಸ್ಟ್ ಟೈಮ್ ನಾನಿಲ್ಲಿ ಬಂದಿದ್ದು.
so madam,
ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಪ್ರತಿಷ್ಠಾನಕ್ಕೆ ಬರ್ತಾ ಇರೋದು.
so wonderful.
Trekking ಚೆನ್ನಾಗಿತ್ತು.
Like anything.
Okay okay,
ಎಲ್ಲಿ ಇದು ಇಷ್ಟು ದಿನ ಟ್ರೆಕ್ಕಿಂಗ್ ಅಲ್ಲಿ ಇದೇ ತುಂಬಾ ಚೆನ್ನಾಗಿ ಅನಿಸ್ತು. Thank you very much Chandrasutha. Subscribe ಮಾಡ್ತೀನಿ ನಾನು, ಮಾಡಿದ್ದೀನಿ ಕೂಡ, ಎಲ್ಲರಿಗೂ ಹೇಳ್ತೀನಿ. Thank you.
thank you thank you thank you. ನಾವು ಆ ಗುಡ್ಡ ಹತ್ಬಿಟ್ಟು ಮೇಲೆ ಬಂದು ಬಂದ್ಮೇಲೆ ಮತ್ತೆ ಕೆಳಗೆ ಇಳಿತಾ ಇದೀವಿ. ಸೊ ಏನು ಅಂದ್ರೆ ತೇಜಸ್ವಿಯವ್ರ ಬಗ್ಗೆ ಕೆಲವು ವಿಚಾರಗಳನ್ನ ಮನದಟ್ಟು ಮಾಡಬೇಕು ಅಂತೇಳಿ ಪ್ರತಿಷ್ಠಾನದವರು ಏನ್ ಮಾಡ್ತಾರೆ, ತೇಜಸ್ವಿ ಪುಸ್ತಕಗಳನ್ನ ಓದಬೇಕು, ಕೆಲವು ಸಂಗತಿಗಳನ್ನ ಹೇಳಬೇಕು ಅಂತೇಳಿ ನಮ್ಮ ಜೊತೆ ನಂದೀಶ್ ಇರ್ಬೋದು, ಸತೀಶ್ ಇರ್ಬೋದು, ಕೆಲವರಿದ್ದಾರೆ. ಅವರು ನಮಗೆ ಎಸ್ಪೆಷಲಿ ಕಾಡನ್ನು ತೋರಿಸೋ ಜೊತೆಗೆ ತೇಜಸ್ವಿ ಅವ್ರ ಬಗ್ಗೆ ವಿಶೇಷವಾದ ಒಂದು ಕಾಳಜಿಯನ್ನ ಈ ಒಂದು ಮುಂದಿನ ಪೀಳಿಗೆ ಜನಗಳಿಗೆ ಕೊಡಬೇಕು, ಜೊತೆಗೆ ಅವರ ವಿಚಾರವನ್ನ ಮುಟ್ಟಿಸ್ಬೇಕು. ಅವರ ಪುಸ್ತಕದಲ್ಲಿರುವಂತಹ ವಿಚಾರ ಏನಿದೆ, ಅವರು ಕೂಡ ಕಾಡು ಕಾಡು ಮೇಡುಗಳನ್ನು ಸುತ್ತಿ ಆ ವಿಚಾರವನ್ನು ಅವರು ಮಂಡಿಸ್ತಾರೆ, ಬರೆದಿದ್ದಾರೆ. ನಿಮಗೆ ಮಾರ್ಕೆಟಲ್ಲಿ ಹಲವು ಪುಸ್ತಕಗಳು ಸಿಗ್ಬೋದು. ಪ್ರತಿಯೊಂದು ಪುಸ್ತಕಗಳು ಅವರ ತಮ್ಮ ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟೆ ಆ ಪುಸ್ತಕಗಳನ್ನ ಬರೆದಿರೋದು. ನೀವು ಯಾವಾಗ ಕಾಡನ್ನು ಸುತ್ತಾಗ ಇದ್ರ ಬಗ್ಗೆ ವಿಶೇಷವಾದಂಥ ವಿಚಾರಗಳು ಗೊತ್ತಾಗುತ್ತೆ. ಒಂದು ಜಿಗಣೆ ಇರ್ಬೋದು, ಒಂದು ಇರುವೆ ಇರ್ಬೋದು, ಪ್ರತಿಯೊಂದರ ಬಗ್ಗೆನೂ ಅವರು ವಿಶೇಷವಾದಂಥ ವಿಚಾರವನ್ನು ಮಂಡಿಸಿದ್ದಾರೆ. ತೇಜಸ್ವಿ ಪ್ರತಿಷ್ಠಾನದ ಬಗ್ಗೆ ಇರುವಂಥ ವಿಚಾರ ಏನಂದ್ರೆ ಇತ್ತೀಚೆಗೆ ಅಲ್ಲೆಲ್ಲೂ ಅಷ್ಟೊಂದು ಪ್ರಚಾರ ಆಗಿರಲಿಲ್ಲ. ಈ ವಿಡಿಯೋ ಮುಖಾಂತರ ಪ್ರತಿಷ್ಠಾನದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಕೊಡಬೇಕು ಅನ್ನೋದೊಂದು ದೃಷ್ಟಿ. ಸೊ ಬನ್ನಿ ನೋಡೋಣ ಮುಂದೆ ಇನ್ನು ಏನೇನಿದೆ, ಏನೇನು ತೋರ್ಸೋಕ್ಕಾಗುತ್ತೆ ತೋರ್ಸೋಣ.
ನಮ್ಮ ಅರಣ್ಯ ಇದರಲ್ಲಿ ಈ ಗುಡ್ಡಗಾಡು ಈ ಮರಗಳು ನಾಗೂರು ಮರ ಅಂತ ಹೇಳ್ತೀವಿ. ಇದು ಜಾಸ್ತಿ ಹೂವು ಬಿಟ್ಟು ಗಾಳಿಗೆಲ್ಲ ಹಾರಿ ಜಾಸ್ತಿ ಕಾಡನ್ನು ಉತ್ಪತ್ತಿ ಮಾಡೋದು ಈ ನಾಗ ಮರ, ನಾಗರ ಮರ ಅಂತ ಹೇಳ್ತೀವಿ ನಾವು. ಶಾಂತಿಗೆ ಮರ ಅಂತಾರೆ, ನಾಗರ ಮರ ಎರಡು ಅಂತಾರೆ. ಜಾಸ್ತಿ ಉತ್ಪತ್ತಿ ಗುಡ್ಡದಲ್ಲಿ ಬೇಗ ಬೇಗ ಬೆಳೆಯೋದು, ಯಾವುದು ನಾವೇನು ಹಾಕಲ್ಲ ಇದು. ಇದನ್ನು ತನ್ನಷ್ಟಿಗೆ ನಾಚಿನ ಬೆಳೆಯುವಂಥ ಗಿಡ ಮರಗಳಾಗಿ ಮರ ಮರ ದೊಡ್ಡದು ಆಗುತ್ತೆ, ಎತ್ತರ ಬರುತ್ತೆ. ಇದು ಬಂತು ಅಂದರೆ ಬೆಂಕಿ ಎಲ್ಲ ಅವಾಯ್ಡ್ ಮಾಡುತ್ತೆ ಮತ್ತು ಕಾಡು ಬೇಗ ಉತ್ಪತ್ತಿ ಜಾಸ್ತಿ ಆಗುತ್ತೆ.
ಮಳೆ ಬಂದ್ರೆ ಕಷ್ಟ ಆತೇನು. ಕೊನೆಗೆ ಟಾಪಿಕ್ ಬಂದಿದ್ವಿ, ಬಾಳೆಗುಡ್ಡಕ್ಕೆ ಬಂದಿದ್ವಿ. ಫುಲ್ ಮಿಸ್ಟ್ ಇದೆ, ಆಚೆ ಕಡೆ ಏನು ಕಾಣ್ತಾ ಇಲ್ಲ ನಮಗೆ, ಈ ಜಾಗ ಬಿಡಿ ಏನು ಕಾಣ್ತಾ ಇಲ್ಲ. ಆಕ್ಚುಲಿ ಫುಲ್ ಎಲ್ಲ ಕಂಡಿದ್ರೆ ಬಹಳ ಚೆನ್ನಾಗಿ ಕಾಣ್ತಾ ಇತ್ತು. ಪರಿಸರ ಹೆಂಗಿದೆ ಅಂತ ಎಲ್ಲ ಗೊತ್ತಾಗ್ತಿತ್ತು, ಗುಡ್ಡಗಳು ಮತ್ತೆ ಬೆಟ್ಟಗಳು ರಸ್ತೆಗಳು ಎಲ್ಲ ಕಾಣ್ತಾ ಇತ್ತು, ಬಟ್ ಕಾಣ್ತಾ ಇಲ್ಲ. ಇದು ಟಾಪ್, ಆಲ್ಮೋಸ್ಟ್ ಟಾಪಿಗೆ ಬಂದಿದ್ವಿ. ಸೊ ನಮ್ಮ ಬಂಕೇಳಿ ಸುಂದರೇಶ್ ಇಲ್ಲಿ ಇದ್ದಾರೆ, ಸೊ ನೋಡಿ.
ಈಗ ನಾವು ಫೈನಲಿ ನಾವು ಬಾಳೆಗುಡ್ಡ ಪೀಕಿಗೆ ಬಂದಿದ್ದೀವಿ. ತುಂಬ ಅಮೇಝಿಂಗ್ ಟ್ರೆಕ್ ಅಂತ ಹೇಳ್ಬೋದು. ಮಳೆ ನಡಿಗೆ ಮಧ್ಯದಲ್ಲಿ ತುಂಬ ಲೈಕ್ ಅಡ್ವೆಂಚರಸ್ ಟ್ರೆಕ್ ಇದು. ಬರ್ತಾ ನಾವು ಸುಮ್ಮನೆ ಮನರಂಜನೆ ದೃಷ್ಟಿಯಿಂದ ಇಲ್ಲಿಗೆ ಬಂದಿದ್ದಲ್ಲ, ಬರ್ತಾ ತುಂಬ ಒಳ್ಳೊಳ್ಳೆ ವಿಚಾರಗಳನ್ನು ತಿಳ್ಕೊಂಬಂದ್ವಿ. ಪರಿಸರದ ಬಗ್ಗೆ ಆಸಕ್ತಿ ಇಟ್ಕೊಂಡಿರೋರೇ ಇಲ್ಲಿರುವಂಥದ್ದು, ಮತ್ತು ಪರಿಸರದ ಬಗ್ಗೆ ತುಂಬ ವಿಚಾರಗಳನ್ನು ತಿಳ್ಕೊಂಡಿರುವಂಥ ವ್ಯಕ್ತಿಗಳು ನಮ್ಮ ಮಧ್ಯೆ ಇದ್ದಾರೆ. ಕೆಲವರು ಗಿಡಗಳ ಬಗ್ಗೆ ಮಾಹಿತಿ ಕೊಟ್ಟರು, ಕೆಲವರು ಕೀಟಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಇನ್ನು ಕೆಲವರು ಇಲ್ಲಿನ ಪರಿಸರ, ಇಲ್ಲಿನ ಈ ಶೋಲಾ ಅರಣ್ಯದ ವಿಶೇಷತೆಗಳು, ಈ ಥರದ ಹಲವಾರು ವಿಚಾರಗಳನ್ನು ನಾವು ತಿಳ್ಕೊಂಡು ಟ್ರೆಕ್ ಮಾಡಿಕೊಂಡು ಕೊನೆಗೆ ನಾವು ಬಾಳೆಗುಡ್ಡ ಪೀಕನ್ನು ತಲುಪಿದ್ದೇವೆ. ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿ ಈ ವಾತಾವರಣ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರು ಒಂದಲ್ಲ ಒಂದು ದಿನ ಇಲ್ಲಿಗೆ ಬರುವಂಥ ಜಾಗ ಇದು. ಮುಂದಿನ ದಿನಗಳಲ್ಲಿ ನೀವು ಕೂಡ ನಮ್ಮಗಳ ಜೊತೆಗೆ ಸೇರಿಕೊಂಡು ಈ ಥರದ ಮಳೆನಡಿಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ನಾನು ಪ್ರತಿಷ್ಠಾನದ ವತಿಯಿಂದ ಕೇಳ್ಕೊಳ್ತಾ ಇದ್ದೀನಿ. Thank you.
ನೀನ್ ಹಂಗೆ ಹಿಂದಕ್ಕೆ ಹೋಗ್ಬೇಡ ಗುರು.
ಸ್ನೇಹಿತರೆ, ನಾವೇನು ಬಾಳೆ ಗುಡ್ಡ ಅಂತ ಹೇಳಿದ್ವಿ, ಬಾಳೆ ಗುಡ್ಡ ಹತ್ಬಿಟ್ಟು ಕೆಳಗೆ ಇಳಿತಾ ಇದೀವಿ. ವಾಪಸ್ಸು ನಾವು ಅವಾಗಲೇ ಕಾಫಿ ಮತ್ತೆ ಅಲ್ಲಿ ಹಲಸಿನ ತಿಂದ್ವಲ್ಲ, ಆ ಜಾಗಕ್ಕೆ ಹೋಗ್ತೀವಿ ಇವಾಗ. ಮತ್ತೆ ಕಾಫಿ ಕುಡಿಯೋ ಪ್ರಯತ್ನ ಮಾಡ್ತೀವಿ, ನೋಡೋಣ. ಕಾಫಿ ಇದ್ರೆ ಕಾಫಿ ಕುಡಿತೀವಿ. ಸೊ ಮತ್ತೆ ಅಲ್ಲಿಗೆ ಹೋಗಬೇಕು. ಸೊ ಟೋಟಲಿ ಮಿಷನ್ ಕಂಪ್ಲೀಟ್ ಏನಂದರೆ, ನಾವು ಚಾರ್ಮಡಿ ಗಾಡಿ ರಸ್ತೆಗೆ ಹೋದರೆ ಮಿಷನ್ ಕಂಪ್ಲೀಟ್ ಆಗುತ್ತೆ. ಸೊ ಇನ್ನೂ ನಾವು ಬಾಳೆ ಗುಡ್ಡದ ಗುಡ್ಡದಿಂದ ಕೆಳಗೆ ಇಳಿತಾ ಇದ್ದೀವಿ. ರಿಸರ್ವ್ ಫಾರೆಸ್ಟ್ ಫಾರೆಸ್ಟ್ ಇರುವಂಥ ಜಾಗ ಇದು. ಸೊ ಇಲ್ಲಿ ಎಲ್ಲಿ ಯಾವುದೇ ರೀತಿ ಮನೆಗಳಾಗಲಿ ಏನೂ ಇಲ್ಲ, ರಸ್ತೆ ಸ್ವಲ್ಪ ಇದೆ.
ಸೊ ಏನು ಅಂತಂದ್ರೆ ಇಲ್ಲಿ ಬಂದ್ರೆ ಜಿಗಣೆ ನೋಡ್ಕೊಳೋದೇ ಒಂದು ದೊಡ್ಡ ಕೆಲಸ ಆಗುತ್ತೆ. ಕಾಲಲ್ಲಿ ಜಿಗಣೆ ಇದೆಯೋ ಏನೋ ಅಂತೇಳಿ.
ಈ ಜಿಗಣೆಗಳು ಸಾಮಾನ್ಯವಾಗಿ ಭಾರತ, ಮಯನ್ಮಾರು, ಶ್ರೀಲಂಕಾ ಈ ಥರ ಉಷ್ಣ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಈ ಜಿಗಣೆಗಳು ಕಂಡುಬರ್ತವೆ. ಇವುಗಳು ಸಾಮಾನ್ಯವಾಗಿ ನೀರಿನಲ್ಲಿ ಮತ್ತು ಜೋಗು ಪ್ರದೇಶದಲ್ಲಿ ಮತ್ತು ನಿಧಾನ ಹರಿಯುವ ನೀರಿನ ಜಾಗದಲ್ಲಿ ಈ ಒಂದು ಜಿಗಣೆಗಳು ವಾಸವಾಗಿರ್ತವೆ. ಇದರ ಉದ್ದ ಸಾಮಾನ್ಯವಾಗಿ ಹನ್ನೆರಡು ಸೆಂಟಿಮೀಟರ್ ಉದ್ದವಿರುತ್ತೆ ಅಂತ ಹೇಳ್ತಾರೆ. ತನ್ನ ಎರಡು ಬದಿಯಲ್ಲೂ ಕೂಡ ಈ ಜಿಗಣೆಗಳು ರಕ್ತವನ್ನ ಹೀರ್ತವೆ. ಸೊ ಸೈಂಟಿಫಿಕ್ಲಿ ಹೇಳಬೇಕು ಅಂತಂದ್ರೆ ಈ ಒಂದು ಜಿಗಣೆಗಳಿಗೆ ಆ ಮೂವತ್ಮೂರು ಖಂಡಗಳನ್ನ ಹೊಂದಿರುತ್ತಂತೆ. ಸೊ ಹಾಗಾಗಿ ಜಿಗಣೆ ಜಿಗಣೆಗಳು ಈ ಕಾಡಿನಲ್ಲಿ ಸಿಗುವಂತ ಪ್ರಾಣಿಗಳನ್ನ ರಕ್ತವನ್ನ ಹೀರ್ಕೊಂಡು ತಮ್ಮ ಜೀವವನ್ನ ಜೀವನವನ್ನ ಸಾಗಿಸ್ತವೆ. ಈ ಜಿಗಣೆಗಳು ಒಮ್ಮೆ ಒಂದು ಹೊಟ್ಟೆ ತುಂಬ ರಕ್ತವನ್ನ ಕುಡಿದ್ರೆ ಆ ಅದು ಮತ್ತೆ ಆರು ತಿಂಗಳವರೆಗೂ ಆಹಾರವನ್ನ ಸೇವಿಸದೆ ಆ ಬದುಕಬಹುದಂತೆ. ಸೊ ಅಷ್ಟು ಮಟ್ಟಿಗೆ ಈ ಜಿಗಣೆಗಳು ಬಹಳ ಒಂದು ಆ ರಕ್ತವನ್ನ ಹೀರಿ ತಮ್ಮ ಬದುಕನ್ನ ಸಾಗಿಸ್ತವೆ.
ಸುಬಣ್ಣ.
ಹಾಯ್ ವ್ಯೂವರ್ಸ್, ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಪ್ಲೇಸಿಗೆ ಬಂದಿದ್ದೀವಿ. This place is called Bidirutala. Gudda ಪೀಕಿಗೆ ಹೋಗಿ ವಾಪಸ್ ನಾವು ಇಳಿತಾ ಇದ್ದೀವಿ, ವಾಪಸ್ ನಮ್ಮದು ಬೇಸ್ ಕ್ಯಾಂಪಿಗೆ ಹೋಗ್ತಾ ಇದ್ದೀವಿ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಜಂಟಿಯಾಗಿ ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಟ್ರೆಕ್ಕಿಂಗ್ ಏನಿದೆ, ಇದೊಂಥರ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ನಮ್ಮೆಲ್ಲರಿಗೂ. ಯಾಕೆ ಅಂತ ಹೇಳಿದ್ರೆ, ಜಸ್ಟ್ ನಾವು ಎಂಟರ್ಟೈನ್ಮೆಂಟ್ ಪರ್ಪಸ್ಸಿಂದ ನಡ್ಕೊಂಡು ಹೋದ್ವಿ, ಪೀಕಿಗೆ ತಲುಪಿದ್ವಿ, ಬಾಳೆ ಗುಡ್ಡ ನೋಡಿದ್ವಿ, ವಾಪಸ್ ಬಂದ್ವಿ ಅಂತಲ್ಲ. ಬಟ್ ಹೋಗೋ ದಾರಿನಲ್ಲಿ ಸಿಗುವಂಥ ಎಷ್ಟೋ ಪರಿಸರದ ಕೌತುಕಗಳನ್ನು ನಾವು ನೋಡ್ಲಿಕ್ಕೆ ನಮಗೊಂದು ಅವಕಾಶ ಸಿಕ್ತು, ಎಷ್ಟೋ ನಮಗೆ ವಿಚಾರಗಳನ್ನು ತಿಳ್ಕೊಳ್ಳುವಂಥ ನಮಗೆ ಅವಕಾಶ ಸಿಕ್ತು. So it's a beautiful experience in in my point of view at least. So ಇಲ್ಲಿ ಎಷ್ಟೋ ಗಿಡಗಳ ಬಗ್ಗೆ, ಎಷ್ಟೋ ಪಕ್ಷಿಗಳ ಬಗ್ಗೆ, ಕೀಟಗಳ ಬಗ್ಗೆ, ಇಲ್ಲಿನ ಪರಿಸರದ ಬಗ್ಗೆ, ಈವನ್ ಲೀಚಸ್ ಬಗ್ಗೆ ತುಂಬ ವಿಚಾರಗಳನ್ನು ತಿಳ್ಕೊಳ್ಳುವಂಥ ಅವಕಾಶ ನಮಗೆ ಸಿಕ್ತು. ಸುಬ್ರಾಯಣ್ಣ ಇದ್ದಾರೆ. ಸುಬ್ರಾಯಣ್ಣ ಇಲ್ಲಿನ ಲೋಕಲ್, ಇವ್ರ ಕಡೆಯಿಂದ ನಮಗೆ ಬಹಳಷ್ಟು ವಿಚ ವಿಚಾರಗಳು ನಮಗೆ ತಿಳಿಲಿಕ್ಕಾಯ್ತು. ಸುಬ್ರಾಯಣ್ಣನಿಗಿರುವಂಥ ಮಾಹಿತಿ ಎಷ್ಟೋ ಜನಗಳಿಗೆ ಆ ಮಾಹಿತಿಗಳು ಗೊತ್ತಿರಲಿಕ್ಕಿಲ್ಲ. ಇಲ್ಲಿಗೆ ಬಂದಾಗ ಅವ್ರಗಳ ಜೊತೆಗೆ ನಾವು ಸಮಯವನ್ನು ಕಳೆದಾಗ, ಅವ್ರ ಜೊತೆಗೆ ನಾವು ಈಗ ಟ್ರೆಕ್ಕಿಂಗ್ ಮಾಡಿದಾಗ ನಮಗೆ ಆ ಮಾಹಿತಿ ನಮಗೆ ಸಿಕ್ಕಿದೆ. ಹಾಗೆ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಅವರು ಕೂಡ ನಮಗೆ ವಿಶೇಷವಾದಂಥ ಮಾಹಿತಿಯನ್ನು ಈ ಪರಿಸರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ನಮ್ಮ ಪಶ್ಚಿಮ ಘಟ್ಟದ ಈ ಒಂದು ಪ್ರಕೃತಿಯ ಮಡಿಲಿನಲ್ಲಿ ಎಂತೆಂಥ ಕೌತುಕಗಳಿದಾವೆ, ಎಷ್ಟೊಂದು ಅದ್ಭುತವಾದಂಥ ವಿಚಾರಗಳಿದೆ ಅನ್ನೋದನ್ನು ತಿಳ್ಕೊಳ್ಳೋ ಒಂದು ಸದಾವಕಾಶ ನಮ್ಮೆಲ್ಲರಿಗೂ ಸಿಕ್ಕಿದ್ದು ನಮ್ಮೆಲ್ಲರ ಸುಕೃತ ಅಂತ ನಾನು ಭಾವಿಸ್ತೀನಿ. ಮತ್ತೆ ಮುಂದೆ ಇನ್ನೂ ವಿಚಾರಗಳನ್ನು ಹೊತ್ತುಕೊಂಡು ನಿಮ್ಗಳ ಮುಂದೆ ನಾನು ಬರ್ತೇನೆ. Thank you so much. Keep watching Chandrasutha YouTube channel. Thank you.
ಆ, ಈ ರೀತಿಯ ಚಾರಣಕ್ಕೆ ಬಂದಾಗ, ಅದರಲ್ಲೂ ಮಲೆನಾಡಿನ ಕಡೆ ಬಂದಾಗ ಮಾತ್ರ ಈ ಜಿಗಣೆಯ ಸವಾಸ ಪ್ರತಿಯೊಬ್ಬರಿಗೂ ಸದಾ ನೆನಪು ಇದ್ದೇ ಇರುತ್ತೆ. ಸೊ ಈ ಒಂದು ಜ- ಜಿಗಣೆ ಏನಿದೆ, ಆ ಮನುಷ್ಯನಿಗೆ ಗೊತ್ತಾಗದಂತೆ ರಕ್ತವನ್ನು ಹೀರ್ಕೊಂಡು ಆ ಜಿಗಣೆ ರಕ್ತವನ್ನು ಕುಡಿಯುತ್ತೆ. ಸೊ ನೀವು ಜಿಗಣೆ ಬಗ್ಗೆ ವಿಶೇಷವಾದಂಥ ವಿಚಾರ ಏನು ಅಂತಂದ್ರೆ, ಇವಕ್ಕೆ ಮೂವತ್ತೆರಡು ಮೆ- ಮೆದುಳುಗಳಿದಾವೆ ಅಂತೆ, ಹಾಗೆ ಹತ್ತು ಕಣ್ಣುಗಳು, ಮುನ್ನೂರು ಹಲ್ಲುಗಳಿವೆ ಅಂತ ಹೇಳಿ ಆ ಕೆಲವು ಮಾಹಿತಿ ಇದೆ. ಆ ಜಿಗಣೆ ತನ್ನ ದೇಹದ ತೂಕಕ್ಕಿಂತ ಹತ್ತು ಪಟ್ಟು ರಕ್ತವನ್ನ ಆ, ಹೀರ್ತದೆ. ಹಾಗಾಗಿ ಆ ಜಿಗಣೆಗಳು, ಅದು ಮಲೆನಾಡಲ್ಲಿ ಜಿಗಣೆಗಳು ಎಲ್ಲೆಲ್ಲೂ ಕಾಣುತ್ತೆ. ಸೊ ಇವೆಲ್ಲ ಆ, ಜಿಗಣೆಯ ಒಂದು ವಿಶೇಷತೆ. ಸೊ ಎಲ್ಲರೂ ಕೂಡ ಈ ತರ ಚಾರಣಕ್ಕೆ ಬಂದಾಗ ಕಾಡಿಗೆ ಎದುರ್ತಾರೋ ಏನೋ ಗೊತ್ತಿಲ್ಲ, ಆದ್ರೆ ಜಿಗಣೆಗೆ ಮಾತ್ರ ಖಂಡಿತ ಎಲ್ಲರೂ ಎದುರೇ ಎದುರ್ತಾರೆ. ಸೊ ನಮ್ ಜೊತೆ ಬಂದ ಕೆಲವು ಜನಗಳಿಗೆ ಈ ಜಿಗಣೆಯ ಆ ಸವಾಸ ನೋಡಿ ಅಯ್ಯಪ್ಪ ಯಾಕೆ ಬೇಕಿತ್ತು ಚಾರಣ ಅಂತ ಆ ಲೆವೆಲ್ಗೆ ಕೆಲವರಿಗೆ ಫೀಲ್ ಆಯ್ತು.
ನಾನು
ಅಲ್ಲಲ್ಲಿ ರಸ್ತೆ ಮಧ್ಯದಲ್ಲಿ ಜಿಗಣೆಗಳು ಬಿಡಿಸ್ಕೊಂಡು ಚಾರಣವನ್ನ ಆ, ನಡ್ಕೊಂಡು ಹೋಗ್ತಾ ಇದ್ದು.
ಬೇಕಾ ಟ್ರೆಕ್ಕಿಂಗ್ ಅಣ್ಣ?
ಟ್ರೆಕ್ಕಿಂಗ್ ಬೇಕು, ಮುಂದೆ ನೆಕ್ಸ್ಟ್ ಇದು ಎಲ್ಲ ರೆಡಿ ಮಾಡ್ಕೊಬರ್ತೀನಿ.
ಹಲ್ಸ್ಕೊಂಡ್ ತಿನ್ನೋ ಟೈಮು ಬನ್ನಿ ಬೇಗ.
ಬನ್ನಿ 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 ಬನ್ನಿ. ಸರಿ, ಒಂದು ನಿಮಿಷ.
ವಾಯ್ಸ್ ಓವರ್ ಕೊಡ್ರಿ.
ಕೊಡೋಣ ಕೊಡೋಣ ಕೊಡೋಣ. ಪ್ರತಿಯೊಬ್ಬರು ಗುಡ್ಡ ಗುಡ್ಡ ನೋಡಕ್ ಬಂದು ಎಲ್ಲ ಕಾಲು ನೋಡ್ಕೊಳೋದೇ ಆಗಿದೆ.
ಹಾ, ಕತ್ತಿದ್ ನೋಡೇ ಇಲ್ಲ, ಬರೀ ಕಾಲ್ ನೋಡಿದ್ದೆ ಆಯ್ತು ಇವತ್ತು ಇಡೀ ದಿನ.
ಪ್ರತಿಯೊಬ್ಬರು ಚಪ್ಪಲಿ ತೆಗೆಯೋದು, ಶೂ ತೆಗೆಯೋದು, ಹಾಕೋದು ಇಷ್ಟೇ. ಗುಡ್ಡ ಏನೋ ನೋಡ್ಲೇ ಇಲ್ಲ.
ಇಲ್ಲ, ಗುಡ್ಡ ನೋಡ್ಕೊ ಬಂದ್ವಿ.
ಎಷ್ಟಿದೆ ಬ್ಯಾಟ್ರಿ?
ಮಲೆನಾಡಲ್ಲಿ ಈ ಗುಡ್ಡಗಾಡಿಗೆ ಬರೋಕ್ಕೆ ಭಾಳ ಖುಷಿ. ಯಾಕಂದರೆ ಮಾನ್ಸೂನ್ ಮಾರುತ ಸ್ಟಾರ್ಟ್ ಆಗಿ ಮಳೆಗಾಲಕ್ಕೆ ಮುಂಗಾರು ಸ್ಟಾರ್ಟ್ ಆಗೋಕ್ಕೂ ಇತ್ತ ಜಿಟಿ ಜಿಟಿ ಮಳೆ ಬರ್ತಾನೆ ಇರುತ್ತೆ. ಜೊತೆಗೆ ಗುಡ್ಡ ಬೆಟ್ಟಗಳನ್ನ ಸುತ್ತಕ್ಕೆ ಏನಾಗ್ತದೆ ಅಂದರೆ ಆರ್ಗನೈಸ್ ಮಾಡಿರ್ತಾರೆ. ಸೊ ಕೆಲವೊಂದು ಪ್ರಿಕಾಷನ್ ಮಾಡಿರ್ತಾರೆ. ನಾವು ಕೆಲವೊಂದು ಪ್ರಿಕಾಷನ್ನ ಚೆನ್ನಾಗಿ ಅನುಸರಿಸ್ಕೊಂಡ್ರೆ ತುಂಬ ಸೇಫ್ ಆಗಿರುತ್ತೆ. ಜೊತೆಗೆ ಈ ಮಲೆನಾಡನ್ನು ಸವಿಬೇಕು ಅಂತಂದರೆ ನೀವು ಮಲೆನಾಡಿಗೆ ಬರಬೇಕು. ಸೊ ನೀವು ಈ ಥರ ಮಳೆ ನಿಮ್ಮ ಊರಲ್ಲಿ ಬಂದರೂ ಕೂಡ ಆ ಮಲೆನಾಡು ವಾತಾವರಣ ಬರಲ್ಲ. ಜೊತೆಗೆ ಪ್ರಾಣಿ ಪಕ್ಷಿಗಳು ಹೋದ ಗುರುತುಗಳು ಇಲ್ಲಿ ಕಾಣುತ್ತೆ ನಮಗೆ. ಅಲ್ಲಲ್ಲಿ ಜಿಗಣೆಗಳಿಗೆ ಬೇಕಾದ ಔಷಧಿಯನ್ನು I mean Dettol ತೊಗೊಂಬಂದ್ಬಿಟ್ರೆ ಜಿಗಣೆಗಳ ಬೇಗ ಸತ್ತೋಗ್ಬಿಡುತ್ತೆ. ಹಾಗಾಗಿ ನಿಮ್ಗೆ ಎಲ್ಲೂ ಜಿಗಣೆ ಮೈ ಮೇಲೆ ಹತ್ತಲ್ಲ. ಬಟ್ ನೀವು ಶೂ ಮತ್ತು ಸಾಕ್ಸು ಪ್ಯಾಂಟೆಲ್ಲ ಹಾಕೊಂಬಂದ್ಬಿಟ್ರೆ ಏನಂತೆ ಹಾಗೆ ಮೇಲೆ ಹತ್ಬಿಟ್ಟು ಹೋಗುತ್ತೆ. ಅದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ನೀವು ನೋಡ್ಕೊಂಡು ಬರಬೇಕಾಗತ್ತೆ. ಮತ್ತು ಅಲ್ಲಿ ನೀವು ಒಂದ್ಸಲಿ ಬಂದರೆ ನಿಮಗೆ ಅನುಭವಗಳೆಲ್ಲ ಕ್ಲೀನಾಗಿ ಗೊತ್ತಾಗುತ್ತೆ. ಸೊ ಹೇಗೆ ಹೋಗಬೇಕು, ಯಾವ ಥರ ಟ್ರೆಕ್ಕಿಂಗ್ ಹೇಗಿರುತ್ತೆ, ನಿಮ್ಮ ಮೆನುಸ್ ಹೇಗಿರಬೇಕು, ಸೊ ಯಾವ ಥರ ಶೂ ಡ್ರೆಸ್ ಇವೆಲ್ಲ ಹಾಕೊಂಡೋದ್ರೆ ಒಂದು ವಂಡರ್ಫುಲ್ ಎಂಜಾಯ್ ಮಾಡಿ ಮಾಡಿಬಿಟ್ಟು ಮಾನ್ಸೂನ್ನ ಸೋಕೊಂಡು ಒಳ್ಳೆ ಟ್ರೆಕ್ಕಿಂಗ್ ಮಾಡ್ಬೋದು. ಬಟ್ ಏನಂದರೆ ಹಾವುಗಳು ಅವು ಇದ್ದಾಗ ಸ್ವಲ್ಪ ಕೇರ್ಫುಲ್ ನೋಡ್ಕೊಂಡು ಹೋಗಬೇಕು.
ಸೊ ನಾವು ಇವಾಗೆಲ್ಲ ಹೋಗ್ತಾ ಇದ್ದೀವಿ. ಏನು ಬಾಳೆಗುಡ್ಡದ ಇಳಿದು ಗುಡ್ಡ ಬೆಟ್ಟಗಳನ್ನ ದಾಟ್ಕೊಂಡು, ಹಳ್ಳ ಕೊಳ್ಳಗಳನ್ನ ದಾಟ್ಕೊಂಡು, ಅಲ್ಲಲ್ಲಿ ಜಿಗಣೆಗಳನ್ನು ಕೈಯಿಂದ ತಗೊಂಡು ಹೋಗ್ತಾ ಇದ್ದೀವಿ. ಎಷ್ಟು ಜನಕ್ಕೆ ಎಷ್ಟು ಖರ್ಚಿಗೆ ಗೊತ್ತಿಲ್ಲ, ಬಟ್ ಎಲ್ಲ ಹೋದ್ಮೇಲೆ ಸಂಪೂರ್ಣ ಬಟ್ಟೆ ತೆಗೆದು ಎಲ್ಲ ನೋಡಿದ್ರೆ ತಲೆ ಮೇಲೆ ಮೂಗೋವರೆಗೂ ಬಂದಿರುತ್ತೆ.
ಹಿಮೋಗ್ಲೋಬಿನ್ ಚೆಕ್ ಹಿಮೋಗ್ಲೋಬಿನ್ ಚೆಕ್ ಮಾಡಿಸ್ಕೋಬೇಕು.
ಸೊ ನಮ್ಮ ಡಾಕ್ಟರ್ ಹೇಳ್ದಂಗೆ ಹಿಮೋಗ್ಲೋಬಿನ್ ಚೆಕ್ ಮಾಡ್ಕೊಂಡ್ರೆ ಇನ್ನೂ ಜಾಸ್ತಿ ಹೋಗಿದೆಯೋ ಬ್ಲಡ್ ಹೋಗಿದೆ ಅಂತ ಗೊತ್ತಾಗುತ್ತೆ. ಆ್ಯಕ್ಚುಲಿ ಏನು ಅಷ್ಟೊಂದೇನೋ ಹೋಗಿರ್ಲಿಕ್ಕಿಲ್ಲ, ಒಂದು ಟೆನ್ ಎಮ್ ಎಲ್ ಹೋಗಿರ್ಬೋದು ಅಷ್ಟೇ. ನಮ್ಮ ಯಜಮಾನರು ತುಂಬ ಟ್ರೆಕ್ಕಿಂಗ್ನ ಯಾವಾಗಲೂ ಆಯೋಜನೆ ಮಾಡ್ತಾರೆ ಇವರು. ಇವ್ರಿಗೆಲ್ಲ ಕಾಮನ್ ಆಗಿದೆ. ನಾನು ಆವಾಗಲೇ ನಿಮ್ಗೇನು ತೋರಿಸ್ದೆ ಕಾಲಲ್ಲಿ ರಕ್ತನ ಇವ್ರ ಕಾಲಿಗೆ ಕಚ್ಚಿದ್ದದು. ಸೊ don't care, ಭಯಪಟ್ಟಿಲ್ಲ. ಇದು ರೆಗ್ಯುಲರ್ ಆಗಿ ಅವ್ರು ಹೋಗ್ತಾ ಇರೋದ್ರಿಂದ ಸೊ ಅವರಿಗೆ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಯಾಕಂದರೆ ಇವರು ಮಾರ್ಗದರ್ಶನ, ಇವರು ತುಂಬ ಟ್ರೆಕ್ಕಿಂಗ್ ಮಾಡಿದ್ದಾರೆ. ಸೊ ನೀವು ಕೂಡ ಟ್ರೆಕ್ಕಿಂಗ್ ಏನೋ ಬರಬೇಕು ಅಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಟ್ರೆಕ್ಕಿಂಗ್ ಹೋಗೋಣ, ಸೇಫ್ ಟ್ರೆಕ್ಕಿಂಗು. ತಲೆ ಮತ್ತು ಮೈ ಒದ್ದೆ ಆಗಲಿಲ್ಲ ಅಂದರೆ ವಂಡರ್ಫುಲ್ ಆದಂತಹ ಟ್ರೆಕ್ಕಿಂಗ್ ಮಾಡ್ಬೋದು. ಯಾಕಂದ್ರೆ ತಲೆ ಚಂಡಿ ಆಗ್ಬಿಟ್ರೆ ನಿಮ್ಗೆ ಚಳಿ ಸ್ಟಾರ್ಟ್ ಆಗಿಬಿಡುತ್ತೆ. ಚಳಿ ಸ್ಟಾರ್ಟ್ ಆದರೆ ನಿಮಗೆ ಹೋಗೋಕ್ಕಾಗಲ್ಲ. ಯಾವುದಕ್ಕೂ ಒಂದು ಬ್ಯಾಗಲ್ಲಿ ಒಂದು ಜೊತೆ ಡ್ರೆಸ್ ಇಟ್ಕೊಂಡು, ಕುಡಿಯೋಕ್ಕೆ ನೀರು, ಬೇಕಾದ ಸ್ನ್ಯಾಕ್ಸ್ ಎಲ್ಲ ಇಟ್ಕೊಂಡ್ರೆ ಒಳ್ಳೇದು. ಅಂದರೆ ವಿತೌಟ್ ಪ್ಲಾಸ್ಟಿಕ್ಕು. ಸೊ ಭಾಳ ನಿಮಗೆ ಒಳ್ಳೆ ಎಂಜಾಯ್ಮೆಂಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಬನ್ನಿ, ನಿಮಗೆ ಇವಾಗ ನಾವು ಸೀದಾ Charmadi ಘಾಟ್ ಏನಲ್ಲಿ ನಮ್ಮ ಪಿಕಪ್ ನಿಲ್ಲಿಸಿದ್ದು ಅಲ್ಲಿಗೆ ಹೋಗಿ ಹೋಗ್ತಾ ಇದ್ದೀವಿ. ಸೊ ಎಲ್ಲ ಏನಾಗಿದೆ ಅಂದರೆ ಜಿಗಣೆ ಕಚ್ಚರಿಂದ ಅಯ್ಯೋಪ್ಪ ಸಾಕಪ್ಪ ಹೋಗ್ಬಿಟ್ಟು ನಾವು ಜೀಪ್ ಹತ್ಬಿಟ್ರೆ ಸಾಕು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸೊ ಈಗ ಪಾಪ ಅವರಿಗೆಲ್ಲ ಹೊಸ ಅನುಭವ ಇರ್ಬೋದು. ಇರಲಿ, ಹೋಗೋಣ, ಹತ್ತೋಣ. ಈ ಎಂಜಾಯ್ನ ನೀವು ನೋಡಿ. ಸೊ ನೀವು ಕೂಡ ವೀಡಿಯೋ ನೋಡಿ ಇಷ್ಟಪಡಿ, ಲೈಕ್ ಮಾಡಿ. ಸೊ ನೀವು ಕೂಡ ಈ ಥರ ಟ್ರೆಕ್ಕಿಂಗ್ ಎಲ್ಲ ಹೋಗಿದ್ರೆ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಅಲ್ಲ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ಥರ ಮತ್ತೊಂದು ವೀಡಿಯೋಗೆ ನಾನು ನಿಮಗೆ ನೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ ಮುಂದೆ ಹೋಗೋಣ. ನಮ್ಮ ಸ್ನೇಹಿತರೆಲ್ಲ ಹೋಗ್ತಾ ಇದ್ದಾರೆ ನೋಡಿ ಅಲ್ಲಿ. ಸೊ ನಮ್ಮ ಡ್ರೈವರ್ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಇವರೇ ನಮ್ಮನ್ನು ದಡದ ಸೇರಿಸೋರು. ಸೊ ನಮಗೆ ಯಾರು ನಾವೇನೇ ಫಸ್ಟ್ ಹೋದರೂ ಕೂಡ ಡ್ರೈವರ್ ನಮ್ಮ ಸುಬಣ್ಣ ಇದ್ದರೆ ಮಾತ್ರ ನಾವು ಕೊಟ್ಟಿಗೆಹಾರ ಮುಟ್ಟಕ್ಕೆ ಪ್ರತಿಷ್ಠಾನವನ್ನು ಮುಟ್ಬೋದು. ಸೊ ನಮಗೆ ಇವರೇ ಸದ್ಯಕ್ಕೆ ದಾರಿದೀಪ, ಸಾರಥಿ ಕೂಡ ದಾರಿದೀಪ. ನಡೀಲಾರ್ದು. ಹಾಂ ಹಾಂ
ಇವಾಗ ನಾವು ಬರ್ಲೇ ಅದು ಹೆಂಗ್?
Beautiful, beautiful experience, beautiful. ಕೊಡಿ.
ಅದ್ಭುತವಾಗಿತ್ತು ಸರ್. ಒಳ್ಳೆ ಅಂದರೆ ಅಜ್ಞಾತವಾದ ಸ್ಥಳ ಇದು, ಯಾರಿಗೂ ಗೊತ್ತಿಲ್ಲ ಅಂಥದ್ದೊಂದನ್ನು ಪ್ರತಿಷ್ಠಾನದ ವತಿಯಿಂದ ತೋರಿಸಿದ್ದಾರೆ. ತುಂಬ ಧನ್ಯವಾದಗಳು.
ಸೊ ಫೈನಲಿ ನಾವೆಲ್ಲ ಬಂದಿದ್ದೀವಿ. ನಮ್ಮ ಚಾಲಕರು ಸಾರಥಿ ಈಗ ಬರ್ತಾ ಇದ್ದಾರೆ. ಸೊ ಅವರು ನಮಗೆ ಗುಡ್ಡನೆಲ್ಲ ತೋರಿಸಿ ಎಲ್ಲ ನೋಡ್ಬಿಟ್ಟು ಸೂಪರಾಗಿ ಎಲ್ಲ ಬಂದಿದ್ದಾರೆ. ಅವ್ರಿಗೋಸ್ಕರ ಕಾಯ್ತಾ ಇದ್ದೀವಿ. ಇನ್ನೇನು ಜೀಪ್ ಜೀಪ್ ಹತ್ಕೊಂಡು ನಾವು ಫೈನಲ್ ಆಗಿ ಪೂರ್ಣ ತೇಜಸ್ವಿ ಹತ್ರ ಹೋಗ್ತೀವಿ. ಎಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಶೇರ್ ಮಾಡ್ಕೊತಾರೆ. ಮುಂದೆ ನೋಡೋಣ. ಸೊ ನಮ್ಮ ಡ್ರೈವರ್ ಕೂಡ, ಯಾಕಂದರೆ ಈ ಈ ಒಂದು ಕಾಡಿಗೆ ಆಗ ಅವ್ರ ಮನೆ ಇಲ್ಲೇ ಇರೋದ್ರಿಂದ ನಮಗೆ ಭಾಳ ಈಸಿಯಾಗಾಯಿತು ಇಲ್ಲೆಲ್ಲ ನೋಡಿ ವಿವರಣೆಗಳ ತೊಗೊಳಕ್ಕೆ. ಸೊ ಬನ್ನಿ, ಪ್ರಕೃತಿ ಅಂದರೆ ಏನು, ಪ್ರಕೃತಿಯ ವಿಶೇಷತೆ ಹೇಗಿರುತ್ತೆ ಅನ್ನೋದೆಲ್ಲ ನಾವು ಬಂದು ಇಲ್ಲಿ ಬಂದು ಸವಿದ್ರೆ ಮಾತ್ರ ಅದ್ರ ಬಗ್ಗೆ ಮಹತ್ವ ಗೊತ್ತಾಗೋದು. ಪಿಕಪ್ ಅಲ್ಲಿದೆ. ಫೈನಲಿ ನಾವು chmardi ಘಾಟಿಯ ರೋಡಿಗೆ ಬಂದಿದ್ದೀವಿ. ಸೊ ನಾವೇನು ಟ್ರೆಕ್ಕಿಂಗ್ ಎಲ್ಲ ಕಂಪ್ಲೀಟ್ ಮಾಡಿ ರೋಡಿಗೆ ಬಂದಿದ್ದೀವಿ ಇವಾಗ. ಸೊ ಇಲ್ಲಿಂದ ಆ್ಯಕ್ಚುಲಿ ನಾವು ಹೋಗಿದ್ದು ಈ ದಾರಿ ಅಲ್ಲ, ಹೇಳ್ದಲ್ಲ ಬಿದಿರುತಳ ಅಂತೇಳಿ, ಬಿದಿರುತಳ ಬಸ್ ಸ್ಟ್ಯಾಂಡ್ ನೋಡಿ ಇಲ್ಲಿದೆ. ಸೊ ಇದು ಬಿದಿರುತಳ ಬಸ್ ಸ್ಟ್ಯಾಂಡು. ಇಲ್ಲಿಂದ ಆ್ಯಕ್ಚುಲಿ ನಾವು ಆ ಪಕ್ಕದ ರೋಡ್ ಇದೆಯಲ್ಲ, ಆ ಪಕ್ಕದ ರೋಡಿನ ಹಂಗೆ ಹೋದರೆ ಬಿದಿರುತಳಕ್ಕೆ ಹೋಗ್ಬೋದು. ಸಾಮಾನ್ಯವಾಗಿ ನಾನು ನೋಡಿದಂಗೆ ನಲವತ್ತೈದು ವರ್ಷದಿಂದ ಈ ಈ ಬಸ್ ಸ್ಟ್ಯಾಂಡ್ ಹೀಗೆ ಇದೆ. ಸೊ ಮೊದಲೆಲ್ಲ ಈ ಬಿದಿರುತಳದಲ್ಲಿ ತುಂಬ ಫ್ಯಾಮಿಲಿ ಇರ್ತಾ ಇತ್ತಲ್ಲ, ಅವರೆಲ್ಲ ಮಕ್ಕಳು ಬಸ್ಸಿಗೆ ಹತ್ಬಿಟ್ಟು ಕಾಲೇಜಿಗೆ ಹೈಸ್ಕೂಲಿಗೆಲ್ಲ ಹೋಗ್ತಾಯಿದ್ರು. ಯಾವಾಗೆಲ್ಲ ಈ ಥರ ಇಲ್ಲಿಗೆ bus stand bus K S R T C bus ಬರುತ್ತಲ್ಲ, ಆ ಬಸ್ಸು ಇಲ್ಲಿಗೆ ಸ್ಟಾಪ್ ಕೊಡ್ತಾರೆ. ಸೊ ಹಾಗಾಗಿ ಹತ್ತು ಹೋಗ್ತಾಯಿದ್ರು. ಇತ್ತೀಚೆಗೆ ಏನಾಗಿದೆ ಅಂದರೆ ಮಾಡಲೈಸ್ ಆಗಿಬಿಟ್ಟು ಪ್ರತಿಯೊಬ್ಬರು ಸಿಟಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಬಿದಿರುತಳ ಹೆಸರು ಮಾತ್ರ ಉಳಿದಿದೆ, ಅಲ್ಲಿ ಯಾವುದೇ ಮನೆಗಳು ಇಲ್ಲ. ನಿಮ್ಗೇನು ನೋಡ್ಕೊಬಂದ್ರಿ ಅಲ್ಲಿ ಯಾವುದೇ ಮನೆಗಳಿಲ್ಲ. ಸೊ ನಾವೇನು ಪಿಕಪ್ಪಿಂದ ಬಂದು ಸೊ ಪ್ರತಿಯೊಬ್ಬರು ಕೂಡ ಪಿಕಪ್ಗೆ ಹತ್ತಕ್ಕೆ ಕಾಯ್ತಾ ಇದ್ದೀವಿ. chmardi ಘಾಟು ಸೊ ಈಗ ಕಂಟಿನ್ಯೂ ಆದರೆ ನಾವು ಉಜಿರೆ ಧರ್ಮಸ್ಥಳಕ್ಕೆ ಈಗ ಹೋಗ್ಬೋದು.
ಯಾವ ಒಂದೇ ಒಂದು ಫೋಟೋ ಬಿಡಬೇಡಿ.
Journey
Thank you sir.
Sir ಹೇಗಿತ್ತು ಜರ್ನಿ?
Super journey ಅಲ್ಲ ಸರ್,
ಹಾಗೆ ಹೇಗಿತ್ತು ಜರ್ನಿ ಎಲ್ಲ?
ಸೂಪರ್. ಜಿಗಣೆ ಒಂದ್ ಕಾಟ ಇರಬಾರ್ದು, ನೆಕ್ಸ್ಟಿಗೆ ಸ್ಪ್ರೇ ಮಾಡಿಡ್ಲಿ ರೋಡಿಗೆಲ್ಲ.
ಸೂಪರ್ ಆಗಿತ್ತು.
ತುಂಬಾ ಚೆನ್ನಾಗಿತ್ತು.
ಆರಾಮಾಯ್ತಾ?
ತುಂಬಾ ಸೂಪರ್,
ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿ.
ಹಾಂ
ಸೂಪರ್.
ಹತ್ತಿ ಹತ್ತಿ. ಕಾಫಿ ಕುಡಿದು ಜಾಸ್ತಿ ಆಯ್ತು.
ಫೈನಲಿ ನಾವೇನು ಬಿದುತಳಕ್ಕೆ ಹೋಗಿ ಫೈನಲಿ ತೇಜಸ್ವಿ ಪ್ರತಿಷ್ಠಾನಕ್ಕೆ ಬಂದಿದ್ವಿ. ನಿಜವಾಗ್ಲೂ ವಂಡರ್ಫುಲ್ ಜರ್ನಿ. ಪ್ರತಿಯೊಬ್ಬರನ್ನು ಕೇಳೋಣ ಅವರವರ ಎಕ್ಸ್ಪೀರಿಯನ್ಸ್ನ. ಸರ್ ಹೇಳಿ ಸರ್, ಹೇಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಇದು ಫಸ್ಟ್ ಟೈಮ್ ನಾನಿಲ್ಲಿ ಬಂದಿದ್ದು.
ಸೊ ಮೇಡಮ್ ನೀವು ಹೇಳಿ.
ಸರ್ ಅಮೇಝಿಂಗ್, ಪ್ರಕೃತಿ ತುಂಬಾ ಸುಂದರ.
ನಿಮಗೆ ಜಿಗಣೆ ತುಂಬ ಕಚ್ಚಿತಾ?
ಅದ್ಭುತವಾಗಿತ್ತು, ಹೌದು, ಬಟ್ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಎಕ್ಸ್ಪೀರಿಯನ್ಸ್ ಸಖತ್ತಾಗಿತ್ತು ಸರ್.
ಹೇಳಿ ಸರ್.
ಸಖತ್ತಾಗಿತ್ತು. ನಾವು ದಾವಣಗೆರೆಯಿಂದ ಬಂದಿದ್ವಿ, ತುಂಬಾ ಅದ್ಭುತವಾಗಿತ್ತು.
ಸರ್
ಮಸ್ಟ್ ವಿಸಿಟೆಡ್. ಯಾವ್ದು ನಾವು ಮತ್ತೆ ಮತ್ತೆ ಬರಲೇಬೇಕು,
ಬಂದೇ ಬರ್ತೀವಿ. ನೆಕ್ಸ್ಟ್ ಜುಲೈ ಒಳಗಿಟ್ರು ಮತ್ತೆ ಬರ್ತೀವಿ.
ಹಾಂ ಸುಂದೇಶಣ್ಣ, ಹೇಗಿತ್ತು ಜರ್ನಿ?
ಅಣ್ಣ ಅದ್ರ ಅದ್ಭುತ.
ಸೊ ಹಾಡೆಲ್ಲ ಹೇಳಿದ್ರಿ, ಹಾಡೆಲ್ಲ ಹೇಳಿದ್ರಿ.
ಹಾಡಂತಲ್ಲ, ಅದ್ಭುತ. ಎಲ್ಲ ಸ್ನೇಹಿತರುಗಳು ಒಳ್ಳೆಯದು.
ಹಾಂ ಸೊ ಸುಬ್ಬಣ್ಣ, ಕೊನೆಗೂ ನಮ್ಗೆ ಕರ್ಕೊಂಬಂದ್ರಿ, thank you. ಚೆನ್ನಾಗಿ ಮುಟ್ಸಿದ್ರಿ, ದಡ ಸೇರ್ಸಿದ್ರಿ. ಸೊ ನಿಮ್ಗೆ ನೀವು ಕೂಡ ನಮ್ಮ ಜೊತೆ ಬಂದ್ರಿ, ಬಹಳ ಸಂತೋಷ ನಿಮಗೆ. ನಮಗೆ ಹೇಗೆ ಅನಿಸ್ತು ತಮ್ಮಯ್ಯರೇ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಬಹಳ ಚೆನ್ನಾಗಿ ಕರ್ಕೊಂಡೋಗಿ ಬಂದ್ರಿ, ಸೂಪರ್ ಆಗಿತ್ತು. ಸೊ ಮತ್ತೆ ಇನ್ನೊಂದ್ಸಲ ಇದು ಮೀಟ್ ಆಗೋಣ.
ಬಾಯ್. ತುಂಬಾ ಖುಷಿ ಆಯ್ತು ತುಂಬಾ ಖುಷಿ ಆಯ್ತು
ಖುಷಿ ಆಯ್ತು, ಸರ್. ಕೊನೆಗೂ ಕಪ್ ಜೊತೆಗೆ ಬಂದು ಬಹಳ ಖುಷಿ ಆಯ್ತು.
ಸೂಪರ್ ತುಂಬಾ
ಸೊ ಜಿಗಣೆಲ್ಲ ತುಂಬಾ ಕಚ್ಚಿತ್ತು. ಸೊ ನಾನು ನೋಡಿದಂಗೆ ಎರಡು ಮೂರು ಸಲ ಬಿದ್ರು, ಆದ್ರೂ ಖುಷಿ ಆಯ್ತು. Okay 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 okay. So ನೀವು ಕೊನೆಯದಾಗಿ ಹೇಗೆ ಅನಿಸ್ತು ಇಲ್ಲಿ?
ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಪ್ರತಿಷ್ಠಾನಕ್ಕೆ ಬರ್ತಾ ಇರೋದು.
ಸೊ ವಂಡರ್ಫುಲ್, Okay okay.
ಟ್ರೆಕ್ಕಿಂಗ್ ಚೆನ್ನಾಗಿತ್ತು.
ಹಾಂ ಸರ್, ಕೊನೆಗೂ ಹೇಗೆ ಅನಿಸ್ತು ಸರ್?
ಬೇಕು ಬೇಕು, ಊಟ ಬೇಕು
ಅಷ್ಟೇ. ಸರ್ ಮಧು ಸರ್, ನಿಮಗೆ ತುಂಬ ಜಿಗಣೆ ಕಚ್ಚಿತ್ತು.
ತುಂಬಾ ಚೆನ್ನಾಗಿತ್ತು. We enjoyed like anything. ಎಲ್ಲಿ ಇಷ್ಟು ದಿನ ಟ್ರೆಕ್ಕಿಂಗ್ ಅಲ್ಲಿ ಇದೇ ತುಂಬಾ ಚೆನ್ನಾಗಿ ಅನಿಸ್ತು. Thank you very much Chandrasutha. Subscribe ಮಾಡ್ತೀನಿ ನಾನು, ಮಾಡಿದ್ದೀನಿ ಕೂಡ, ಎಲ್ಲರಿಗೂ ಹೇಳ್ತೀನಿ. Thank you
thank you thank you sir. ಕೊನೆಯದಾಗಿ ಹೇಗೆ ಚೆನ್ನಾಗಿ ಅನಿಸ್ತಾ? ಸೂಪರ್ ಆಗದ ಒಂದು ಒಂದು ಎಂಜಾಯ್ ಮಾಡಿದ್ರಿ ಸರ್. ಹೇಗೆ ಅನಿಸ್ತು ಸರ್? ಜಿಗಣೆ ತುಂಬ ಕಚ್ಚಾ?
ತುಂಬಾ ಕಚ್ಚಿತು.
ಕಚ್ಚಿತ್ತು. Okay okay.
Sir, east or west, Western Ghats best.
Sir ತುಂಬ ನಿಮಗೆ ಜಿಗಣೆ ಕಚ್ಚಿತು?
ತುಂಬ ಜಿಗಣೆಗಳು ಕಚ್ಚಿತು, ಬಟ್ ಭಯ ಏನಿಲ್ಲ. ಇದು ನನಗೆ ಮಾಮೂಲಿ ಟ್ರೆಕ್ಕಿಂಗ್ ಮಾಡಬೇಕಾದ್ರೆ ಇದಕ್ಕಿಂತ ಜಾಸ್ತಿ ಜಿಗಣೆಗಳು ಕಚ್ಚಿಸ್ಕೊಂಡು ಅಭ್ಯಾಸ ಇದೆ.
ಖುಷಿ ಆಯ್ತು ತುಂಬ.
ಸಖತ್ ಎಂಜಾಯ್ ವೆರಿ ಲಾಟ್.
ಸೊ ಮಂಡ್ಯದ ಗಂಡವ್ರೆ, ಹೇಗೆ ಅನ್ನಿಸ್ತು ನಿಮಗೆ ಜರ್ನಿ?
Wow, wonderful
wonderful, ಚೆನ್ನಾಗಿತ್ತು, ಖುಷಿ ಆಯ್ತು. ನೋಡಿ ನಮ್ಮ ಯಜಮಾನರು ಜಿಗಣೆ ಕಚ್ಚಿದ್ರು ಪರವಾಗಿಲ್ಲ ಅಂತ ಹೇಳಿ ತುಂಬ ನಡ್ಕೊಂಡು ಬಂದ್ರು. ಆಲ್ರೆಡಿ ನಿಮ್ಗೆ ತೋರಿಸ್ತೆ, ಇಲ್ಲೊಂದು ನೋಡಿ ಜಿಗಣೆ ಅವ್ರಿಗೆ ಆಲ್ರೆಡಿ ಕಾಲಿಗೆ ಕಚ್ಚಿದೆ.
ಎಷ್ಟು ರಕ್ತ
ರಕ್ತ ಕುಡಿದೆ, ಈ ಕಾಲಲ್ಲಿ ಕಾಲಲ್ಲಿ ರಕ್ತ ಎಲ್ಲ ಹೋಗಿದೆ.
ಇಲ್ಲಿ ಇಲ್ಲಿ ನೋಡಿ ರಕ್ತಗಳು ಹೆಂಗಿದೆ.
ಆದ್ರೂ ಆದ್ರೂ ಕೂಡ ಮತ್ತೆ ಮತ್ತೆ ಟ್ರೆಕ್ಕಿಂಗ್ ಬರೋ ಪ್ಲಾನ್ ಮಾಡ್ತೀರ ನೆಕ್ಸ್ಟ್?
ಏ ಖಂಡಿತ.
ಸೊ ಫೈನಲಿ ನಾವೆಲ್ಲ ಮುಗಿಸ್ಬಿಟ್ಟು ಬಂದಮೇಲೆ ರುಚಿ ರುಚಿಯಾದ ಊಟ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಪ್ರತಿಷ್ಠಾನದವರು. ಸೊ ಅವಿನಾಶು, ಸತೀಶ್ ಅವರೆಲ್ಲ. ಸೊ ನೋಡಬೇಕು ಟೇಸ್ಟ್ ಹೇಗಿದೆ ಅಂತೇಳಿ, ಯಾಕಂದರೆ ತುಂಬ ಸುಸ್ತಾಗ್ಬಿಟ್ಟಿದೆ ಎಲ್ಲರಿಗೂ.
ರುಚಿ ರುಚಿಯಾದ ಊಟ, ಆ, ನಂದೀಶ್ ಅವರು ಆ, ರುಚಿಯಾದ ಎಲ್ಲ ಆರ್ಗನೈಸ್ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಚೆನ್ನಾಗಿತ್ತು. ಆ, ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡಿದ್ರು. ಪ್ರಕೃತಿಯನ್ನು ಸವಿಬೇಕು ಅಂದರೆ ಹೇಗೆ ಸವಿಬೇಕು ಅನ್ನೋದನ್ನ ನಿಜವಾಗ್ಲೂ ನಮಗೆ ಪಾಠ ಮಾಡಿದ್ರು. ಆ, ಪೂರ್ಣ ತೇಜ- ತೇಜಸ್ವಿ ಅವರ ಆ, ಏನು ಅವರ ಒಂದು ದೂರದೃಷ್ಟಿ ಇರ್ಬೋದು, ಅವರ ವಿಚಾರ ಇರ್ಬೋದು, ಆಚಾರ ಇರ್ಬೋದು, ಪ್ರತಿಯೊಂದು ಕೂಡ ನಮಗೆ ಖುಷಿ ಕೊಟ್ಟಿದೆ, ಎಲ್ಲರಿಗೂ ಎಲ್ಲರಿಗೂ ಖುಷಿ ಕೊಟ್ಟಿದೆ. ಎಲ್ಲರೂ ಭಾಳ ಖುಷಿಯಾಗಿ ಆ, ಚಾರಣವನ್ನು ಮಾಡಿ ಮಾಡ್ಕೊಂಡು ಬಂದರು. ರುಚಿ ರುಚಿಯಾದ ಊಟವನ್ನು ಮಾಡ್ತಾ ಇದ್ದಾರೆ. ಸೊ ಅವಿನಾಶ್ ಅವರೇ, ಊಟ ಚೆನ್ನಾಗಿದೆ?
ಬ್ಯೂಟಿಫುಲ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮಲೆನಾಡು ಶೈಲಿಯ ಊಟ ಚೆನ್ನಾಗಿದೆ.
ಸೊ ಉಮೇಶ್ ಅವರೇ, ಕೊನೆಯದಾಗಿ ನಮ್ಮನ್ನ ಇಲ್ಲೆಲ್ಲ ತೋರಿಸ್ಕೊಂಡು ಚೆನ್ನಾಗಿ ಬಂದ್ರಿ, ಭಾಳ ಖುಷಿ ಆಯಿತು. ಸೊ ಕಾಡುಗಳನ್ನು ತೋರಿಸಿ, ನೀವು ದಿನ ಕಾಡಲ್ಲಿ ಓಡಾಡೋದನ್ನ ನಮಗೆ ಕಾಡು ತೋರಿಸಿರಿ, ಭಾಳ ಖುಷಿ ಆಯಿತು. Thank you.